Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಪಲಾವ್ ಮಾಡಿದ್ದೆ. ಎಲ್ಲರೂ ಕೇಳ್ತಾಯಿದ್ರಿ, ನಿಖಿತಾ ಯಾಕೆ ಹಬ್ಬ ಮಾಡಿಲ್ವ ನೀವು ವರಮಹಾಲಕ್ಷ್ಮಿ ಹಬ್ಬ, ಇನ್ನೂ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗೇ ಹಾಕಿಲ್ವಲ್ಲ ಯಾಕೆ ಅಂತ ಸುಮಾರು ಜನ ಕೇಳ್ತಾಯಿದ್ರಿ. ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ದೆ, ಈ ಕೊನೆ ವಾರ ಮಾಡಿದ್ದೆ. ಅಂದರೆ ಮೊನ್ನೆ ಶುಕ್ರವಾರ ನಾನು ಮಾಡಿದ್ದು. ಅದ್ರ ವ್ಲಾಗಿನ ಪ್ರಿಪ್ರೇಷನ್ ಆಗಿರ್ಬೋದು, ಅದೆಲ್ಲ ಇನ್ನು ಶುರು ಆಗುತ್ತೆ. ಇದು ಬಂದು ಬುಧವಾರದ ವ್ಲಾಗ್, ಅಂದರೆ ಲಾಸ್ಟ್ ವೆಡ್ನೆಸ್ಡೇ ವ್ಲಾಗ್. ಇನ್ನು ಬುಧವಾರದಿಂದ ನಾನು ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಅಂದರೆ ಏನೇ ಆಗಲಿ ಲಕ್ಷ್ಮೀ ಪೂಜೆ ಮಾಡೋಕ್ಕೂ ಮುಂಚೆ ಮನೆ ಶುದ್ಧವಾಗಿರಬೇಕು, ಅಂದರೆ ಕಂಪ್ಲೀಟ್ ಕ್ಲೀನಾಗಿರಬೇಕು. ಆವಾಗಲೇ ಹಬ್ಬ ಮಾಡೋದಕ್ಕೆ ಸಮಾಧಾನ ಅಂತ ಅನ್ಸೋದು. ನಾನು ಹಾಗೆಯೇ ಇಷ್ಟು ದಿನ ಸುಮ್ಮನೆ ಇದ್ಬಿಟ್ಟಿದ್ದೆ. ಇವಾಗ ಹಬ್ಬ ಮಾಡೋಕ್ಕೂ ಮುಂಚೆ ಬುಧವಾರದಿಂದ ಎಲ್ಲ ಪ್ರಿಪ್ರೇಷನ್ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಎಲ್ಲ ಮನೆ ಕ್ಲೀನ್ ಮಾಡೋದು, ನನಗೆ ಯಾವಾಗಲೂ ಡೀಪ್ ಕ್ಲೀನ್ ಆಗಬೇಕು, ಆವಾಗಲೇ ನನ್ನ ಮನಸ್ಸಿಗೆ ಸಮಾಧಾನ ಅನ್ಸೋದು. ಅದಕ್ಕೋಸ್ಕರ ಈ ಸರಿ ತುಂಬ ಡೀಪ್ ಕ್ಲೀನ್ ಮಾಡೋಕ್ಕಾಗದೆ ಹೋದ್ರೂ ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇದು ಮಾಡಿದೆ. ಬೆಳಗ್ಗೆನೇ ಪಲಾವ್ಗೆ ರೆಡಿ ಮಾಡಿಬಿಟ್ಟೆ. ಮಾಡಿದ್ರೆ ಅಷ್ಟರಲ್ಲಿ ಸೋಮ್ ಆಫೀಸಿಗೆ ಹೋಗ್ಬೇಕಂತ ಹೇಳಿದ್ರು. ಇನ್ನು ರಕ್ಷಿತ್ ಬಂದು ಸ್ವಲ್ಪ ಖುಷಿಮಾನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅಂದರೆ ಸ್ಕೂಲಿಗೆ ಬಿಟ್ಬಿಡ್ತೀನಮ್ಮ ಅಂತ ಹೇಳ್ಬಿಟ್ಟು ಇವಾಗ ಬಿಟ್ಬಿಟ್ಟು ಬರೋದಕ್ಕೆ ಅಂತ ಅಲ್ಲಿ ಹೋಗ್ತಾ ಇದ್ದಾನೆ. ಫಸ್ಟ್ ಯಾಕಂದರೆ ಎಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕಂದ್ರೆ ಖುಷಿಮಾ ಇದ್ದರೆ ನನಗೊಂದು ಸ್ವಲ್ಪ ಕಷ್ಟ ಆಗುತ್ತಲ್ಲ, ಆದ್ದರಿಂದ ಇವಾಗ ಸ್ಕೂಲಿಗೆ ಕಳಿಸ್ದೆ ಅವಳಿಗೆ.
ಓಕೆ ಫ್ರೆಂಡ್ಸ್, ಇವತ್ತು ನಾನು ಶಾಪ್ಗೆ ಹೋಗಿಲ್ಲ. ಯಾಕೆ ಅಂತ ಅಂದರೆ ಮನೇಲಿ ತುಂಬ ಕೆಲಸ ಇದೆ, ಹಬ್ಬ ಬೇರೆ, ಹಬ್ಬದ ಪ್ರಿಪ್ರೇಷನ್ ಬೇರೆ ಮಾಡಬೇಕು. ಅದಕ್ಕೋಸ್ಕರ ನಾನು ಹೋಗಿಲ್ಲ ಶಾಪ್ಗೆ ಇವತ್ತು. ರಕ್ಷಿತ್ಗೂ ಕೂಡ ತುಂಬ ಜ್ವರ ಇದೆ, ಅವನಿಗೆ ತುಂಬಾ ಹುಷಾರಿಲ್ಲ, ಅದಕ್ಕೋಸ್ಕರ ಅವನು ರೆಸ್ಟ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಜೊತೆಗೆ ನಗ್ಮಗೂ ಹುಷಾರಿಲ್ಲ, ನನಗೂ ಕೂಡ ಹುಷಾರಿಲ್ಲ, ಹಂಗಾಗಿದೆ ಪರಿಸ್ಥಿತಿ. ತುಂಬಾ ತಲೆ ಚಕ್ ಅಂದರೆ ಮೇ ಬಿ ನನಗೆ ಇಷ್ಟೆಲ್ಲ ಕೆಲಸ ಇದೆ, ಇವನಿಗೆ ಹುಷಾರಿಲ್ಲ, ನಗ್ಮಂಗೆ ಹುಷಾರಿಲ್ಲ, ನಗ್ಮ ಬಂದಿಲ್ಲ, ಮನೆ ಕೆಲಸ ಎಲ್ಲ ನನ್ನ ಮೇಲೆ ಬಿದ್ದಿದೆ. ಹಾಗೆ ಪೂಜೆ ಮಾಡಬೇಕು, ಪೂಜೆದು ಮಾರ್ಕೆಟ್ಗೆ ಹೋಗಬೇಕು. ಇವತ್ತು ಇದು ಬುಧವಾರದ ಬ್ಲಾಗು. ಸೊ ಇದೆಲ್ಲ ಸ್ವಲ್ಪ ನನಗೆ ಟೆನ್ಷನ್ನು ತಲೆ ಮೇಲೆ ಬೀಳ್ತಾ ಇದೆಯಲ್ಲ, ಅದಕ್ಕೆ ತಲೆ ಚಕ್ಕರ್ ಹೊಡಿತಾ ಇದೆ. ಇವಾಗ ಖುಷಿಮಾನ ಅದೇ ಸ್ಕೂಲಿಗೆ ಕಳಿಸ್ಕೊಟ್ಟೆ. ಸೊ ಅಮ್ಮ ಆಫೀಸ್ಗೆ ಹೋದರು. ಆಮೇಲೆ ಖುಷಿಮಾನ ಇವಾಗ ಟೈಮ್ ಇವಾಗ 11:45 ಇವಾಗ ಇದು ಮಾಡಿದ್ದೀನಿ. ಸೊ ಇನ್ನೊಂದು ಏನಂತಂದರೆ ಕಿಚನ್ ಎಲ್ಲ ಹಾಗಾಗೆ ಇದೆ, ಎಲ್ಲ ಮಿಸ್ ಮಿಸ್ ಆಗಿದೆ. ಖುಷಿಮಾಗ ತಿನ್ನಿಸಿ ಅವಳಿಗೆ ಸ್ನಾನ ಮಾಡಿಸಿ ಅವಳನ್ನ ಕಳಿಸ್ಬಿಟ್ರೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನೊಂದು ಸ್ವಲ್ಪ ಇನ್ನೂ ಒಂದು ಕೆಲಸ ಏನಂತಂದರೆ ಇದು ಡೋರ್ ಇದು ಮುರಿದೋಗಿದೆ ಅಂತ ಹೇಳಿದೆ, ಇದು ಹಾಕ್ಸಿಲ್ಲ. ಈ ಫುಲ್ಲು ಏನಿದೆ ಆ ಬಾಕ್ಸು ಅದನ್ನೇ ಫುಲ್ಲು ಕಂಪ್ಲೀಟಾಗಿ ಹಾಕಿಸ್ಬೇಕು. ಅದನ್ನು ಕೊಟ್ಟಿದ್ದೀವಿ, ಅದನ್ನು ಬೇರೆ ಬಂದು ಫಿಕ್ಸ್ ಮಾಡೋರು ಇದ್ದಾರೆ.
ಅದು ಬೇರೆ ಕೆಲಸ ಇದೆ. ಇವಾಗ ಅದು ಮಾಡ್ತಾರೆ ಅಂತಂದರೆ ನನಗೆ ಕಿಚನ್ ಕಂಪ್ಲೀಟ್ ಮತ್ತೆ ಗಲೀಜಾಗುತ್ತೆ. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ, ಏನು ಮಾಡಲಿ ಏನು ಬಿಡಲಿ ಅಂತ. ನನಗೆ ಯಾವಾಗಲೂ ಹಂಗೆ, ನಾನು ಏನು ಕೆಲಸ ಮಾಡಬೇಕು, ಏನಾದರೂ ಹಬ್ಬಗಳಾಗಲಿ ಏನಾದ್ರು ಫಂಕ್ಷನ್ ಆಗಲಿ ಏನಿರುತ್ತೆ ಎಲ್ಲ ಮೊದಲಿಂದನೇ ಪ್ರಿಪ್ರೇಷನ್ ಮಾಡ್ಕೊಂಡು ಬಂದಿದ್ರು ಕೂಡ ನನಗೆ ಹಬ್ಬದ ಹಿಂದಿನ ದಿನ ಫ್ರೀಯಾಗಿರಬೇಕು ಅಂತ ಎಷ್ಟೇ ಟ್ರೈ ಮಾಡಿದ್ರು ಆಗಲ್ಲ. ನನಗೆ ಕುತ್ತಿಗೆಗೆ ಬಂದು ಕುತ್ಕೊತವೆ ಎಲ್ಲ ಕೆಲಸಗಳು. ಈ ರೀತಿ ಇವಾಗಲೂ ಕೂಡ ನನಗೆ ಅದೇ ಥರ ಸೇಮ್ ಆಗಿದೆ. ತಲೆ ನಿಜ ಹೇಳ್ತೀನಿ, ಎಂಥ ಮೈಂಡ್ ನಂದು ಎಷ್ಟು ಸ್ಟ್ರೆಸ್ ಆಗಿದೆ ಅಂದರೆ ಅದನ್ನು ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಅದಕ್ಕೆ ಇವಾಗ ನಾನು ಕಡೆ ಸ್ಟುಡಿಯೋ ಕಡೆ ಹೋಗೇ ಇಲ್ಲ. ಹುಡುಗಿರು ಹ್ಯಾಂಡ್ಲ್ ಮಾಡ್ತಾಯಿದ್ದಾರೆ. ಸೊ ಆರ್ಡರ್ಸ್ಗಳೆಲ್ಲ ಬರ್ತಾಯಿದ್ದಾವೆ, ಅದು ನನಗೂ ಬರುತ್ತೆ, ಅಲ್ಲಿ ಅವ್ರಿಗೂ ಬರುತ್ತೆ, ನನಗೆ ಅದು ಗೊತ್ತಾಗುತ್ತೆ. ಆದ್ದರಿಂದ ನಾನು ಮನೇಲಿದ್ರೂ ಮ್ಯಾನೇಜ್ ಮಾಡ್ಬೋದು, ಎಲ್ಲ ಕಂಪ್ಲೀಟಾಗಿ ನಂಗೆ ಗೊತ್ತಾಗುತ್ತೆ. ಓಕೆ, ಇವಾಗ ಮನೆ ಕಸ ಎಲ್ಲ ಗುಡಿಸಿದ್ದಾಯಿತು. ಅವಳ ನಗ್ಮ ಬಂದು ಅವಳಿಗೂ ತುಂಬಾ ಹುಷಾರಿಲ್ಲ, ಅವಳಿಗೆ ವೀಸಿಂಗ್ ಇದೆ. ಸೊ ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದಾಳೆ. ಅವಳು 3 ಗಂಟೆ ಮೇಲೆ ಬರ್ತೀನಿ ಅಂತ ಹೇಳಿದ್ಲು. 3 ಗಂಟೆ ಮೇಲೆ ಬಂದರೆ ನನಗೆ ಲೇಟ್ ಆಗಿಬಿಡುತ್ತೆ ಎಲ್ಲ ಕೆಲಸಗಳನ್ನು. ಸೊ ಇನ್ನು ಅವಳು ಹುಷಾರಿಲ್ವಲ್ಲ, ರೆಸ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾಳೆ. ನನಗೆ ಏನು ಮಾಡಬೇಕು, ನನಗೆ ರೆಸ್ಟ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಈ ಕಡೆ ಅವಳಿಗೂ ರೆಸ್ಟ್ ಮಾಡ್ಕೊಳಕ್ಕೆ, ಅವಳಿಗೆ ಈ ಕಡೆನೇ ಗಮನ. ನಾನು ಎಲ್ಲಿ ನೀನು ತಟ್ಟಾಡ್ಬೇಡ ಅಕ್ಕ, ಫುಲ್ಲು ಒಬ್ಳೇನೆ ಒಬ್ಳೇನೆ ಅಂತ ಹೇಳ್ತಾಳೆ. ಹಿಂಗಾಗ್ತದೆ. ಅದಕ್ಕೆ ನೋಡೋಣ, ಹುಷಾರಾದರೆ ಬರ್ತಾಳ ಇಲ್ವೋ ಗೊತ್ತಿಲ್ಲ. ನನ್ನ ಪಾಡಿಗೆ ನಾನೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಂಡು ಅಲ್ಲಿವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ಫಸ್ಟ್ ಖುಷಿಮಾ ಇದಷ್ಟು ಅಳ್ತಾ ಇರ್ತಾಳೆ, ಸ್ವಲ್ಪ ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಅವಳನ್ನ ಕಳಿಸ್ಕೊಟ್ಬಿಟ್ರೆ ಫಸ್ಟು ಸ್ಕೂಲಿಗೆ, ಆಮೇಲೆ ನಾನು ಆರಾಮಾಗಿ ಮಾಡ್ಕೋಬೋದು ಅಂತ ಕಳಿಸ್ಕೊಟ್ಟೆ. ಓಕೆ, ಇವಾಗ ಬೇಗ ಬೇಗ ಪಟ ಪಟ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಎಲ್ಲ ಫೋನ್ ಬರ್ತೈತೆ, ಅದೆಲ್ಲ ಇತ್ತು. ರಕ್ಷಿತ್ ಮೆಡಿಸನ್ಗೆ ಫೋನ್ ಮಾಡ್ತಾಯಿದ್ದಾನೆ, ಅಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಮೆಡಿಸಿನ್ ತಗೋಬಾ ಅಂದೆ, ಅದಕ್ಕೋಸ್ಕರ. ಹಲೋ ಹಲೋ, ಹಾಂ ಹೇಳಪ್ಪ. ಹ್ಞೂ, ಪ್ರಿಸ್ಕ್ರಿಪ್ಷನಲ್ಲಿ ಹಾಂ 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 ಹ್ಞೂ ಸರಿ, ಆಯಿತು ಆಯಿತು ಆಯಿತು, ಇದೆ ನೋಡ್ತೀನಿ. ಹಾಂ ಸರಿ, ಓಕೆ, ಪ್ರಿಸ್ಕ್ರಿಪ್ಷನ್ ಕಳಿಸಿದ್ದಾನೆ. ಇಲ್ಲಿ ಹೋಗಿ ತೋರಿಸ್ಕೊಂಡು ಬಂದಿರೋದು ಪ್ರಿಸ್ಕ್ರಿಪ್ಷನ್ನು. ಫೋಟೋ ಕಳ್ಸಮ್ಮ, ಮೆಡಿಕಲ್ ಸ್ಟೋರಲ್ಲಿ ಇದ್ದೀನಿ ಅಂತ ಹೇಳುವನೆ, ಅಲ್ಲಿ ಬಿಟ್ಬಿಟ್ಟು ಹಂಗೆ ತಗೋಬಾ ಅಂದೆ. ಓಕೆ ಫ್ರೆಂಡ್ಸ್, ಬೇಗ ಪಟ ಪಟ ಅಂತ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ಆಗುತ್ತೆ, ತುಂಬ ರಿಸ್ಕ್ ಆಗುತ್ತೆ, ಏನೂ ಮಾಡೋದಕ್ಕೆ ಆಗೋದಿಲ್ಲ. ಹೆಣ್ಮಕ್ಳಂದರೆ ಹಿಂಗೇನೆ ಎಲ್ಲನೂ ನಿಭಾಯಿಸ್ಬೇಕಾಗತ್ತೆ. ಇದು ಮಾಡಲ್ಲ ಅದು ಮಾಡಲ್ಲ ನೋಡಿ, ಅಲ್ಲಿ ಬಿಸ್ನೆಸ್ ನೋಡಬೇಕು, ಮಗು ನೋಡಬೇಕು, ಕೆಲಸ ನೋಡಬೇಕು, ಮನೆ ನೋಡಬೇಕು, ಹೊರಗಡೆ ವ್ಯವಹಾರ ನೋಡಬೇಕು, ಮನೆ ವ್ಯವಹಾರ ನೋಡಬೇಕು. ತುಂಬ ಜನ ಈ ಥರ ಇದೇ ಇರುತ್ತೆ, ಎಲ್ರಿಗೂ ಈ ಥರ ಬಂದೇ ಬರುತ್ತೆ. ಒಂದೊಂದು ಟೈಮು ಎಲ್ಲ ಬಂದರೆ ಒಟ್ಟಿಗೆ ಬರ್ತದೆ ಕಷ್ಟಗಳು ಈ ಥರ ಎಲ್ಲ. ಇಲ್ಲ ಅಂತಂದರೆ ಆರಾಮಾಗಿರ್ತೀವಿ ಹಾಗೆ.
ಅನುಭವಿಸ್ಲೇಬೇಕು. ಓಕೆ, ಮಾಡುವ ಪ್ರಿಪ್ರೇಷನ್ ನಡೀತಾ ಇದೆ. ಏನೇನು ಅನ್ನೋದು ಇವತ್ತಿನ ವ್ಲಾಗ್.
ಇನ್ನು ನಮ್ಮ ಮನೆ ಎದುರುಗಡೆ ಮನೆ ಆಂಟಿ ಅವರು ಕೃಷ್ಣ ಪೂಜೆ ಮಾಡಿದರು. ಅರ್ಶಿನ ಕುಂಕುಮ ಬಾ ನಿಖಿತಾ ಅಂತ ಹೇಳ್ತಾನಿದ್ರು. ಅವರು ಹೊರಗಡೆ ಹೊರಡೋದಿತ್ತಂತೆ. ಅರ್ಶಿನ ಕುಂಕುಮ ಬನ್ನಿ ಅಂತ ಕರೆದಿದ್ದಾರಾ, ನನಗೆ 2 ಗಂಟೆ ಆದರೂ ಕೆಲಸ ಮುಗ್ದೇ ಇಲ್ಲ, ಹೋಗ್ಬೇಕಲ್ಲ ಅಂತಲೇ ಪಟ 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 ಅಂತ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ತಗೊಂಡು, ಇನ್ನು ಖುಷಿಮಾಗ ಹೇಗೋ ಸ್ಕೂಲ್ಗೆ ಬಿಟ್ಟಿದ್ನಲ್ಲ, ಸೊ ಒಂದು 3 ಗಂಟೆ 4 ಗಂಟೆ ಆಗ್ಬೋದು ಬರೋದು ಅವರು. ಇನ್ನು ಹೋಗ್ಬಿಟ್ಟು ಆಮೇಲೆ ಮಾರ್ಕೆಟಿಗೆ ಎಲ್ಲ ಸಾಮಾನು ತರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು, ಶಾಪ್ ಹತ್ರ ಹೋಗೇ ಇಲ್ವಲ್ಲ ಬೆಳಗ್ಗೆಯಿಂದ ಅಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಆ್ಯಂಡ್ ಆಫ್ಲೈನ್ ಕಸ್ಟಮರ್ಸ್ ಬಂದಿದ್ದರು, ಸರಿ ಅಂತ ಬಂದೆ. Back to back, back to back offline customers ಬರ್ತಾನೇ ಇದ್ದರು ಇವತ್ತಂತೂ. ಆದ್ದರಿಂದ ನನಗೇನಾಯಿತು ಅಂತಂದರೆ ಮಾರ್ಕೆಟಿಗೆ ಹೊರಗಡೆ ಹೋಗೋಕ್ಕೆ ಟೈಮ್ ಆಗಲೇ ಇಲ್ಲ ಒಂಚೂರು. ಇನ್ನು ಇದು ಇವಾಗ ತೋರಿಸ್ತಾ ಇದ್ದೀನಲ್ಲ, ಅದು ತುಂಬ ಡಿಮ್ಯಾಂಡು, ಟಸ್ಸರ್ ವೀವಿಂಗ್ ಸ್ಯಾರಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಕಲೆಕ್ಷನು. ಅದು ಚೆನ್ನಾಗಿ ನನಗೆ ಮೂವ್ ಆಯಿತು ಅಂತಲೇ ತುಂಬ ಆರ್ಡರ್ಸ್ ಬಂತು, ಎಲ್ಲ ಸೇಲ್ ಆಗೋಯ್ತು. ಅದು ಒಂದೇ ದಿನದಲ್ಲೇ ಎಲ್ಲ ಸೇಲ್ ಆಗೋಗ್ಬಿಡ್ತು. ಮತ್ತೆ ಇವಾಗ ಹೊಸ ಸ್ಟಾಕ್ಸ್ ಬಂದಿದೆ. 850 ರುಪೀಸ್ ಅದು, ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ತೊಗೊಂಡಿದ್ದವರು ಕೂಡ ಎಲ್ರೂ ಆಗಲೇ ರೀಚ್ ಆಗಿದೆಯಲ್ಲ ಅವರೆಲ್ರಿಗೂ. ಇದು ಸೋಮವಾರ ಆಗ್ತಾರದು ಬ್ಲಾಗ್, ಇದು ಬುಧವಾರದ ಬ್ಲಾಗು. ಏನಂದರೆ ಎಲ್ರೂ ನಂಗೆ ಆಲೇ ನಿಖಿತಾ ತುಂಬ ಚೆನ್ನಾಗಿದೆ ಸ್ಯಾರಿ ಕಲೆಕ್ಷನ್ ಇದು ಅಂತ ಹೇಳ್ಬಿಟ್ಟು ಸುಮಾರು ಜನ ಫೋಟೋ ಹೊಡೆದು ಕಳಿಸಿದ್ರು. ಸೊ ನನಗೆ ಅದನ್ನು ಅಪ್ಲೋಡ್ ಮಾಡೋಕ್ಕೂ ನನಗೆ ಟೈಮ್ ಇಲ್ಲ, ಆ ಥರ ಇತ್ತು. ಇನ್ನು ನೋಡಿ ಇವಾಗ ನನಗೆ ಆಗಲಿಲ್ಲ. ಸೋಮ್ ಬಂದರು, ಖುಷಿನ ಸ್ಕೂಲಿಂದ ಕರ್ಕೊಂಡು ಮನೆಗೆ ಬಂದುಬಿಟ್ರು. ಇವಾಗ ರಕ್ಷಿತು ಕೂಡ ಹುಷಾರಿರ್ಲಿಲ್ಲ, ಗಾಡಿ ತೊಗೊಂಡು ಬಂದುಬಿಟ್ಟಿದ್ದ ಮನೆಗೆ. ಆದ್ದರಿಂದ ಇವಾಗ ನಾನು ಶಾಪಿಂದ ಮನೆಗೆ ನಡ್ಕೊಂಡೇ ಬಂದೆ.
ಅಲ್ಲಿ ಅಮ್ಮ.
ಖುಷಿಮಾ, ಏನು ಮಾಡ್ತೈತೆ ಮುದ್ದು? ವಾ, ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ನೋಡ್ರಿ. ವಾವ್ ವಾ, ಖುಷಿಮಾ ಫೇವ್ರೆಟ್ ತಂದ್ಬಿಟ್ಟಿದ್ದಾರೆ ಅವ್ರ ಪಪ್ಪ. ಎಂತ ಅದು? ಹಾ, ಪಾಪಡಿನ ಘಾಟಿನ ಏನು ಹೇಳೋದು ಅದಕ್ಕೆ? ಪಾಪಡಿ. ಹಾ, ಸೊ ಪಾಪಡಿ ಅದು. ಏನ್ ಸ್ವೀಟ್ ಇರುತ್ತಾ ಇದು?
ಇಲ್ಲ.
ಬೇಡ, ಸ್ವೀಟ್ ಇದ್ರೆ ತಿಂತೀನಿ ನಾನು, ಖಾರ ಉಪ್ಪೆಲ್ಲ ತಿನ್ನಲ್ಲ. ತಗೊಳ್ಳಿ, ಇವಳು ತಿಂತಾಳೆ ಅಂತಂದ್ರ ಮಗಳಿಗೆ ಅಂತ. ಸೋ ಇದೆಲ್ಲ ತಂದಿದ್ದಾರೆ. ಕೈಲಿ ನೋಡಿ, ಇದೆಲ್ಲ ಇಷ್ಟೆಲ್ಲ ತಂದಿದ್ದಾರೆ ಐಟಮ್ಸ್. ಏನೇನು ಚುರುಮುರಿ, ಓ ಇದು ಚಿಕ್ಕೀಸು ಹೇಳೋಕ್ಕೆ ಆಗ್ತಾಯಿಲ್ಲ ನನಗೆ. ಜೊತೆಗೆ ಕರ್ಜಿಕಾಯಿ, ಆಮೇಲೆ ಚಕ್ಲಿ, ಒಬ್ಬಟ್ಟು. ಇದು ಖುಷಿಮಾ ಮೊನ್ನೆ ಪಪ್ಸ್ ತಂದಿದ್ವಿ, ಅದು ತುಂಬ ಇಷ್ಟಪಟ್ಟು ತಿಂತಾಯಿದ್ಲು. ಬರೀ ಪಪ್ಸ್ ಮೇಲ್ಗಡೆದು ಈ ಥರ ಫೋಲ್ಡ್ ಮಾಡಿರ್ತಾರಲ್ಲ ಅದು. ಅದಕ್ಕೆ ಸೋಂಬರಿ ಇದ್ರೆ ತಂದು ಕೊಡ್ತೀನಿ ಬಿಡಮ್ಮ ಅಂತ. ಇದೆಲ್ಲ ಇವಾಗ ಇಷ್ಟೆಲ್ಲ ಐಟಮ್ಸು ತಂದಿದ್ದಾರೆ. ಆಮೇಲೆ ಇದೊಂದು ಯಾವುದೋ ಇದೆ ಪ್ಲಮ್ ಕೇಕು, ಇದು ಮಫಿನ್ಸ್ ಅಂತೆ. ಏನಪ್ಪ ಕೋಡ್ಬಳೆನೂ ತಂದರು. ನಾನು ಕೋಡ್ಬಳೆ, ಈ ಕೋಡ್ಬಳೆ ಎಲ್ಲ ರೀ ಹೇಳಿದ್ದು, ಚಕ್ಲಿ ಟೈಪ್ ಕೋಡ್ಬಳೆ ಬರುತ್ತಲ್ಲ ಅದೇ ಹೇಳಿದ್ದು. ಆಮೇಲೆ ಇದು ಪಾಪಡಿ, ಇದೊಂದು ತಂದಿದ್ದಾರೆ ಪಾಪಡಿ. ಯಾಕೆ ಇಷ್ಟೆಲ್ಲ ತಂದಿದ್ದು ಅಂತ ಅಂದರೆ ನನಗೆ ಟೈಮ್ ಇಲ್ಲ ಅಲ್ವಾ ಮಾಡೋದಕ್ಕೆ. ಇದು ಸೋಮ್ ಆಫೀಸ್ ಹತ್ರ ಇದು ಚೆನ್ನಾಗಿ ಹೋಮ್ ಮೇಡ್ ಅಂತೆ, ತುಂಬ ಚೆನ್ನಾಗಿ ಮಾಡ್ತಾರಂತೆ. ಅದಕ್ಕೋಸ್ಕರ ತರಲ ನಿಖಿತಾ, ಹೋಮ್ ಮೇಡ್ ಚೆನ್ನಾಗಿರುತ್ತೆ ಅಂತಂದರು. ಸರಿ, ನನಗೂ ಮಾಡೋಕ್ಕೆ ಸ್ವಲ್ಪ ಟೈಮ್ ಇಲ್ಲ ಅಲ್ಲ, ಆಗಲ್ಲಲ್ಲ. ಅದಕ್ಕೆ ಸೋಮೆಲ್ಲ ರಿಸ್ಕ್ ಮಾಡ್ಕೊಂಬಿಡ ಜಾಸ್ತಿ, ಎಲ್ರೂ ಮಾಡಿನೇ ಏನು ಇಡಲ್ಲ ಅಂತಂದರು. ಇನ್ನು ರವೆ ಉಂಡೆ ಅದೆಲ್ಲನೂ ಮಾಡಬೇಕು, ಅದು ನಾನೇ ಮಾಡ್ಕೋತೀನಿ ಅಂತ, ಅದು ಅಟ್ಲೀಸ್ಟ್ ನಾನೇ ಅದನ್ನು ಅದೊಂದನಾದರೂ ನಾನೇ ಮಾಡ್ಕೋತೀನಿ ಅಂತ ಹೇಳಿದೆ. ಇನ್ನು ಕರ್ಜಿಕಾಯಿ ಮತ್ತು ಚಕ್ಲಿ ಎಲ್ಲ ಇವಾಗ ನಾನು ಮಾಡಬೇಕಾಯ್ತು ಇವತ್ತು. ಯಾಕೆಂದರೆ ಶಾಪ್ ಹತ್ರ ಹೋದ್ನ, ಸ್ಟುಡಿಯೋ ಹತ್ರ ಹೋದ್ರೆ ಫುಲ್ಲು ಆಫ್ಲೈನ್ ಕಸ್ಟಮರ್ಸು. ಅದಕ್ಕೆ ನನಗೆ ಆ ಕಡೆ ಈ ಕಡೆ ಕದ್ಲಕ್ಕೂ ಆಗಲಿಲ್ಲ, ಮಾರ್ಕೆಟಿಗೆ ಹೋಗೋಕ್ಕಾಗಲಿಲ್ಲ. ಇಲ್ಲ ಜೊತೆಗೆ ರಕ್ಷಿತಿಗೂ ಕೂಡ ತುಂಬಾ ಹುಷಾರಿಲ್ಲ. ಅಲ್ಲಿ ಫುಲ್ಲು ಹೆಂಗಾಗ್ಬಿಟ್ಟಿದ್ದಾನೆ ಅಲ್ಲಿ, ಅಯ್ಯೋ.
ನಾನು ಕರಿಬೇಕಂದ್ರೆ ಎದೊಳ್ಳಿಲ್ಲ ನೀನು.
ಅದಕ್ಕೇನೆ ಏಕೆ ರಕ್ಷಿತಿಗೆ ಏನು ಟೇಸ್ಟೇ ಸಿಗ್ತಾ ಇಲ್ವಂತೆ. ಅಲ್ಲಿ ಪಾಪಡಿ ತಿಂದವನೇ ಟೇಸ್ಟೇ. ನಂಗೆ ಊಟ ಏನೇ ಕೊಡೋದು ನಮ್ಮ ಟೇಸ್ಟ್ ಸಿಗ್ತಲ್ಲಮ್ಮ, ನಂಗೆ ಆಗ್ತಾಯಿಲ್ಲಮ್ಮ, ಟೇಸ್ಟ್ ಸಿಗ್ತಲ್ಲಮ್ಮ, ಟೇಸ್ಟ್ ಸಿಗ್ತಲ್ಲಮ್ಮ ಅಂತ ಹೇಳ್ತಾನೆ ಅವನು. ಆ ಜ್ವರದ್ದು ಬಾಯಿ ಇರುವಾಗ ಹಂಗೆ ಅಲ್ವಾ. ನೋಡ್ಬೇಕು ಏನಾದರೂ ಏನು ಮಾಡೋದು, ಏನಿತ್ತ ಏನು ಅಂತ ಗೊತ್ತಿಲ್ಲ ಇನ್ನು. ಸೊ ಒಂದು ಕೆಲಸ ನನಗೆ ಫ್ರೀ ಮಾಡಿಕೊಟ್ರು. ಬಾಯಿ ಬಸ್ಲೆ ಸೊಪ್ಪು ತರಿಸ್ತೆ ನನಗೆ ನಂದು ಟ್ರೈಪೋಡು ಮುರಿದೋಗ್ಬಿಟ್ಟೈತೆ, ಅದಕ್ಕೆ ನಂಗೆ ಒಂದು ಸ್ವಲ್ಪ ತಲೆನೋವಾಗಿರೋದು. ಇಲ್ಲಿ ಬಾಯಿ ಬಸ್ಲೆ ಸೊಪ್ಪು ತರಿಸ್ತೆ, ಬಾಯಿ ಬಸ್ಲೆ ಹಾಕಿ ಸಾಂಬಾರು ಮಾಡೋಣ, ದಾಲ್ ಟೈಪ್ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸ್ದೆ, ಮಾಡೋಕ್ಕಾಗಿಲ್ಲ. ಇವಾಗ ಮಾಡ್ತೀನಿ, ಪಟ ಪಟ ಅಂತ ಮಾಡಿದ್ರೆ ಬೆಳಗ್ಗೆ ಸೋಮ್ಗೆ ಊಟಕ್ಕೆ ಕಟ್ಟೋಕ್ಕೆ ನನಗೆ ಈಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಬೇಗ ಬೇಗ ಚಕ ಚಕ ಅಂತ ಮಾಡಿಬಿಡ್ತೀನಿ. ಶಾಪಲ್ಲಿ ಆಫ್ಲೈನ್ ಕಸ್ಟಮರ್ಸ್ ತುಂಬ ಜನ ಬಂದಿದ್ರು ಇವತ್ತು, ಸ್ವಲ್ಪ ಖುಷಿ ಆಯಿತು ಆ್ಯಕ್ಚುಲಿ. ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಸೇ, ಹೊಸಬ್ರು ಅಂತ ಯಾರೇನು ಅಷ್ಟೊಂದು ಇಲ್ಲ, ಎಲ್ಲ ಸಬ್ಸ್ಕ್ರೈಬರ್ಸೇ ಹುಡ್ಕೊಂಡು ಹುಡ್ಕೊಂಡು ಬರ್ತಾರಲ್ಲ ಅಷ್ಟು ದೂರದಿಂದ. ಅದೇ ನನಗೆ ಇನ್ನೂ ಖುಷಿಯಾಗುವಂಥ ವಿಚಾರ ಅಂತ ಅಂದರೆ. ಓಕೆ, ಇವಾಗ ಅಲ್ಲಿ ನನ್ನ ಮುದ್ದು ಮಗಳು ಸೈಲೆಂಟಾಗಿ ಕೂತ್ಕೊಂಡೈತೆ ಅಂದ್ಕೊಂಡು. ಚಾಕ್ಲೇಟ್ ಆಯಿತು, ಅಲ್ಲಿ ಲಾಲಿಪಾಪು, ಆಮೇಲೆ ಇವಾಗಿದು. ಓಕೆ, ಇನ್ನೇನು ಕಂಪ್ಲೀಟ್ ಕೆಲಸಗಳಿದೆ ಅದೆಲ್ಲ ಮುಗಿಸ್ಕೋತೀನಿ ಫ್ರೆಂಡ್ಸ್.
ಪಾಪ ರಕ್ಷಿತ್ ತುಂಬಾ ಸಂಕಟ ಬೀಳ್ತಿದ್ದ. ಅಂದರೆ ಅಮ್ಮ ನಂಗೆ ಆಗ್ತಾಯಿಲ್ಲ, ಆಗ್ತಾಯಿಲ್ಲ. ಅವನು ಹುಷಾರಿಲ್ಲ ತಪ್ಪಿದ್ರೆ ಅವನಿಗೆ ತಡ್ಕೊಳ್ಳೋಷ್ಟು ಇದೇ ಇಲ್ಲ. ನಮ್ಮ ಸೋಮ್ಗೂ ಅಷ್ಟು ಇದಿಲ್ಲ, ಹುಷಾರಿಲ್ಲ ಅಂದರೆ ತುಂಬಾ ಇದಾಗ್ತಾರೆ. ಆದರೆ ಸೋಮ್ ಏನು ಗೊತ್ತಾ, ಆರಾಮಾಗಿ ಊಟ ಮಾಡ್ತಾರೆ. ಅಂದರೆ ಇವಾಗೆಲ್ಲರೂ 3 ಹೊತ್ತು ಊಟ ಮಾಡಿದ್ರೆ ಅವರು 4, ಹುಷಾರಿಲ್ಲದೆ ಇರ್ಬೇಕಾದ್ರೆ ಊಟ ಮಾಡೋಕ್ಕಾಗಲ್ಲ ಅಲ್ವಾ, ಆದ್ದರಿಂದ 4 ಟೈಮ್ ಊಟ ಮಾಡ್ತಾರೆ. ಹೆಂಗೆ ಅಂದರೆ ಊಟ ಮಾಡೋಕ್ಕಾಗಲ್ಲ ಅಂತಲೇ ಇಷ್ಟಿಷ್ಟೇ ತಿಂತಾರೆ, ಓಕೆನಾ. ಅದನ್ನು 2 ಅವರ್ಸ್ಗೊಂದ್ಸರಿ, 3 ಅವರ್ಸ್ಗೊಂದ್ಸರಿ ಒಂದೊಂದು ಸ್ವಲ್ಪನೇ ತಿಂತಾರೆ. ನಾವೆಲ್ಲ ಒನ್ ಟೈಮ್ ಊಟ ಮಾಡಿಬಿಡ್ತೀವಲ್ಲ, ಹಾಗಲ್ಲ ಅವರು. ಯಾಕೆಂದರೆ ಹೊಟ್ಟೆ ತುಂಬ ಊಟ ಮಾಡಬೇಕು, ಹಾಗೇ ಟ್ಯಾಬ್ಲೆಟ್ ತೊಗೋಬೇಕು, ರೆಸ್ಟ್ ಮಾಡಬೇಕು, ಆವಾಗಲೇ ಹುಷಾರಾಗೋದು ಅಂತ ಹೇಳ್ತಾರೆ. ಈ ನಮ್ಮ ರಕ್ಷಿತ್ ಹಂಗಲ್ಲ, ಒಂದು ಊಟ ಮಾಡಲ್ಲ, ಒಂದು ತಿಂಡಿ ತಿನ್ನಲ್ಲ, ನನಗೇನು ಬೇಡ ನನಗೇನು ಬೇಡ ಅಂತಾನೆ. ಸೊ ಇವ್ನು ಹೆಂಗೆ ಆಡ್ತಾನೆ ಅಂದರೆ ಸ್ವಲ್ಪ ನಮ್ಮಪ್ಪ ಆಡ್ತಿದ್ರು, ಅಂದರೆ ನನ್ನ ಸ್ವಂತಪ್ಪ, ನನ್ನ ಎತ್ತಪ್ಪ ಆಡ್ತಾಯಿದ್ರು, ಹಂಗಾಡ್ತಾನೆ. ಹುಷಾರಿಲ್ಲ ಅಂದರೆ ನಮ್ಮಪ್ಪ ಅಂತೂ ಎದಾಳ್ತಾನೆ ಇರಲಿಲ್ಲ. ಮತ್ತು ರಗ್ಗೆಲ್ಲ ಒಚ್ಚಿಸ್ಕೊಂಡು, ಒಂದು ರಗ್ಗು, ಎರಡು ರಗ್ಗು, ಮೂರು ರಗ್ಗು ಆ ಥರ ಎಲ್ಲ ಒಚ್ಚಿಸ್ಕೊಂಡು ಗಡ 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 ಅಂತ ನಡುಕೊಂಡು ಮಲ್ಕೊಂಬಿಡೋರು. ಎಷ್ಟು ಊಟಕ್ಕೆ ಎಬ್ರಿಸೋಕೆ ಹೋದ್ರೂ ಎದಾಳ್ತಾನೆ ಇರಲಿಲ್ಲ, ಏನೂ ತಿಂತಿರಲಿಲ್ಲ. ಬರೀ ಗಂಜಿ ಮಾಡಿಕೊಡಿ ಗಂಜಿ ಮಾಡಿಕೊಡಿ ಅಂತ ಕೇಳೋರು. ನಾವು ರವೆ ಗಂಜಿ, ರಾಗಿ ಗಂಜಿ ಆ ಥರ ಮಾಡ್ಕೊಡ್ತಿದ್ವಿ ನಮ್ಮಪ್ಪಂಗೆ. ಅದೇ ಥರ ಸೇಮ್ ಇವನು ಹಂಗೇನೇನೆ, ಅಮ್ಮ ನನಗೆ ರಾಗಿ ಗಂಜಿ ಮಾಡಿಕೊಡಿ, ಅಮ್ಮ ಇವನಿಗೆ ಖುಷಿಮಾಗೆ ರಾಗಿ ಮಾಲ್ಟ್ ಮಾಡ್ತೀರಲ್ಲ ಗಂಜಿ, ಅದು ನನಗೆ ಮಾಡಿಕೊಡಿ, ಹಿಂಗೆ ಕೇಳ್ತಾ ಇದ್ದ. ನನಗೆ ರಕ್ಷಿತ್ ಏನೋ ನಮ್ಮ ಅಪ್ಪನೊಂದು ಕ್ಷಣ ಜ್ಞಾಪಿಸ್ತಾ ಇದೆಯಲ್ಲ ನೀನು ಅಂತ. ಯಾಕಂದರೆ ಸಾಮಾನ್ಯವಾಗಿ ರಕ್ಷಿತ್ಗೆ ಆಗಲಿ ನನಗೆ ಆಗಲಿ ಜ್ವರ ಬರೋದೇ ಇಲ್ಲ, ಆಯಿತಾ. ಬಂತು ಅಂತಂದರೆ ತಡ್ಕೊಳ್ಳೋ ಶಕ್ತಿ ಇಲ್ಲ ನನಗೆ. ನಾವು ಬಿಡಿ, ನಾವು ಹೆಣ್ಮಕ್ಳು ಹೆಂಗೋ ಆಗ್ಬಿಡುತ್ತೆ, ಆಯಿತಾ. ಈ ನಮ್ಮ ರಕ್ಷಿತಿಗೆ ತುಂಬ ದಿನಗಳೇ ಆಗ್ಬಿಟ್ಟಿತ್ತು, ವರ್ಷನೇ ಆಗಿತ್ತು ಜ್ವರ ಬಂದು. ಅಪ್ಪ ನನಗೆ ನಮ್ಮ ಅಪ್ಪಂಗೆ ಜ್ಞಾಪಿಸ್ತಾ ಅಂತಲೇ ಹೇಳ್ಬೋದು. ಇನ್ನು ಇದರಲ್ಲಿ ನನಗೆ ಇವತ್ತು ಮಾರ್ಕೆಟ್ಗೆ ಹೋಗೋಕ್ಕಾಗಲಿಲ್ಲ, ಏನೇನೋ ಪ್ಲ್ಯಾನ್ ಅಂದ್ಕೊಂಡೆ. ಆ್ಯಂಡ್ ಜೊತೆಗೆ ಏನು ಅಡುಗೆ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಇದನ್ನು ಬಾಯಿ ಬಸಳೆ ಸಾರನ್ನ ನಾನು ಸಂಜೆನೇ ಮಧ್ಯಾಹ್ನನೇ ಮಾಡಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದು. ಆದರೆ ಹೇಳಿದ್ನಲ್ಲ, ನಗ್ಮ ಬರಲಿಲ್ಲದೆ ಇದಕ್ಕೆ ಕೆಲಸ ಎಲ್ಲ ನನಗೆ ಬೀಳ್ತಲ್ಲ, ನಾನೇ ಎಲ್ಲ ಕೆಲಸ ಮಾಡಿದ್ರಿಂದ ಸರಿ ನನಗೆ ಅಡುಗೇನು ಮಾಡೋಕ್ಕಾಗಲಿಲ್ಲ. ಪಲಾವನ್ನೇ ತಿಂದ್ಬಿಟ್ಟು ನಾನು ಸ್ಟುಡಿಯೋ ಹತ್ರ ಹೋಗ್ಬಿಟ್ಟಿದ್ದೆ, ಶಾಪ್ ಹತ್ರ. ಇವಾಗ ಬಂದು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಬಾಯಿ ಬಸಳೆ ಮತ್ತು ಸಾಂಬಾರು ಪೌಡರ್, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆ ಮಾಡಿಬಿಟ್ಟು ಇವಾಗ ಒಟ್ಟಿಗೆ ವಿಷಲ್ಗೆ ಹಾಕಿ ಇಡ್ತಾಯಿದ್ದೀನಿ.
ಓಕೆ, ಇವಾಗ ಸಾಂಬಾರ್ಗೆ ಇಟ್ಟಿದ್ದೀನಿ. ಸಾಂಬಾರು ಆಯಿತು, ಬಸಳೆ ಸೊಪ್ಪಿನ ಸಾಂಬಾರು. ಇನ್ನು ಸ್ವಲ್ಪ ದೇವ್ರ ಸಾಮಾನುಗಳೇ ತೆಗಿಬೇಕು, ನಾನು ತೆಗ್ದೇ ಇಲ್ಲ. ಅದೆಲ್ಲ ಯಾವಾಗಲೂ ವರ್ಷಕ್ಕೊಂದ್ಸರಿ ಮಾತ್ರ ಎಲ್ಲ ತೆಗೆದು ನೀಟಾಗಿ ಎತ್ತಿಟ್ಬಿಟ್ರೆ, ಗಣೇಶ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಆದಾಗ ತೆಗ್ದು ಎತ್ತಿಟ್ಬಿಟ್ರೆ ಮತ್ತೆ ಅದನ್ನು ಒಂದು ವರ್ಷಕ್ಕೆ ತೆಗಿಯೋದು. ಹೇಳ್ದಂಗೆ ಹಬ್ಬದಲ್ಲಿ ತೆಗಿಯೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಎಲ್ಲ ನೀಟಾಗಿ ತೆಗೆದಿಟ್ಟು, ಇವತ್ತು ಬುಧವಾರ ಅಲ್ವಾ, ಎಲ್ಲ ಕ್ಲೀನ್ ಮಾಡಿ ಇಡಬೇಕು ಅಂತ ಇವತ್ತೇ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಅದಕ್ಕೆ ನನ್ನ ಮಗಳಿಗೆ ಸ್ವಲ್ಪ ಹಂಗೆ ಹಿಂಗೆ ಒಂದು ಸ್ವಲ್ಪ ಕುರುಕಲು ತಿಂಡಿ ಅದು ಇದು ಹಂಗಂಗೆ ತಿನ್ನೋಕ್ಕೆ ಅವಳಿಗೆ ಟೈಮ್ ಪಾಸ್ ಆಗಬೇಕಲ್ಲ, ಸೊ ಅದಕ್ಕೋಸ್ಕರ ಕೊಟ್ಟಿದ್ದೆ. ಇವಾಗ ಬಂದು ಪ್ರತಿಯೊಂದನ್ನು ನೀಟಾಗಿ ಎಲ್ಲನೂ ತೆಗೆದಿಟ್ಟು ಮಾಡ್ತಾಯಿದ್ದೀನಿ. ಏನಾಗ್ಬಿಟ್ಟಿದೆ ಅಂತಂದರೆ, ನಂದು ಈ ಬಿಸ್ನೆಸ್ ಅಕೌಂಟು ವಾಟ್ಸಪ್ ಏನಾಗಿದೆ ಅಂತಂದರೆ, ಸೊ ಎರಡು ಮೊಬೈಲಿಗೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಏನಾದರೆ ಟನ್ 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 ಇಲ್ಲ, ನಾನು ಏನು ಇಂಟರ್ನೆಟ್ ಎಲ್ಲ ಆಫ್ ಮಾಡಿಬಿಟ್ಟು ವೀಡಿಯೋ ಮಾಡಬೇಕಾಗತ್ತೆ. ಇಲ್ಲಾಂದರೆ ಟನ್ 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 ಅಂತ ಮೆಸೇಜ್ಗಳು ಬರ್ತಾನೆ ಇರ್ತವೆ ವಾಟ್ಸಪ್ಪಿಂದ. ಅದಕ್ಕೆ ನಿಮಗೆ ಆ ಥರ ಡಿಸ್ಟರ್ಬೆನ್ಸ್ ಅದು ಕೇಳಿಸ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಬಟ್ಟೆಗಳು ಇವತ್ತು ಎರಡು ರೌಂಡ್ ಹಾಕಿದ್ದೆ ವಾಶ್ ಮಾಡೋಕ್ಕೆ ಅಂತ ಹೇಳಿ. ಕಂಪ್ಲೀಟಾಗಿ ಎಲ್ಲ ಕ್ಲೀನಾಗಿದೆ. ಇನ್ನೂ ಇದೆ, ತುಂಬ ಬಟ್ಟೆಗಳಿದ್ದಾವೆ. ಏನು ಗೊತ್ತಾ, ಸ್ವಲ್ಪ ನನಗೆ ಮನೆ ಕಡೆ ಫೋಕಸ್ ಮಾಡೋದು ಸ್ವಲ್ಪ ಕಡಿಮೆ ಆಗಿದ್ರಿಂದ ಎಲ್ಲಿ ಏನಾಗ್ತಾ ಇದೆ, ಏನು ಬಿಡ್ತಾ ಇದೆ, ನಗ್ಮ ಹೆಂಗೆ ಮಾಡಿ ಹೋಗ್ತಾಳೆ, ಹಂಗಂಗೆ ಹಂಗಂಗೆ ಅನ್ನೋ ಥರ ಬಿಟ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ನನಗೆ ಸ್ವಲ್ಪ ಎಲ್ಲನೂ ಇವತ್ತು ನಾನು ಕೆಲಸ ಮಾಡಿದ್ರಿಂದ, ಓ ಇಲ್ಲಿ ಕೆಲಸ ಇದೆ, ಇಲ್ಲ ಆ ಕೆಲಸ ಇದೆ ಅನ್ನೋ ಥರ ಸ್ವಲ್ಪ ಕೆಲಸಗಳೆಲ್ಲ ಮಿಗ್ತಾ ಇದ್ದಾವೆ. ಇನ್ನು ಇವಾಗ ಒಂದು ಸ್ವಲ್ಪ ಏನು ಪೂಜೆ ಸಾಮಾನು ಐಟಮ್ಸ್ಗಳೆಲ್ಲ ಏನೇನಿದೆ ಅದೆಲ್ಲನೂ ತೆಗೆದುಬಿಡ್ತೀನಿ. ತೆಗ್ದಿಟ್ರೆ ನನಗೆ ಅದೆಲ್ಲ ಏನಿದೆ ಏನಿಲ್ಲ, ನಾಳೆ ಮಾರ್ಕೆಟ್ಗೆ ಹೋಗ್ಬೇಕು ನಾನು. ಆದ್ದರಿಂದ ಏನಿದೆ ಏನಿಲ್ಲ, ಬಳೆ ಆಗಿರ್ಬೋದು, ಬ್ಲೌಸ್ ಪೀಸ್ ಆಗಿರ್ಬೋದು, ಪ್ರತಿಯೊಂದೂ ಯಾವುದಿದೆ ಯಾವುದಿಲ್ಲ ಅನ್ನೋದು ನಾನು ಚೆಕ್ ಮಾಡೋಕ್ಕೆ ಕರೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ 3 ದಿನ ಕಂಟಿನ್ಯೂಸ್ ವ್ಲಾಗ್ ನಾನು ಹಾಕ್ತೀನಿ. ಫ್ರೀ ಮಾಡ್ಕೊಂಡಾದ್ರೂ ಸರಿ ಒಂದು ಇಷ್ಟಿಷ್ಟಾದರೂ ನಾನು. ಏ ಪಪ್ಪ ಇಲ್ಲಮ್ಮ, ಪಪ್ಪ ಇಲ್ಲ. ಏನಮ್ಮ ಜಿಯಾ ಬೇಕಾ? ನೀನು ಏನು ಗೊತ್ತಾ, ಜ್ಯೂಸ್ ಕೊಟ್ಟರೆ ಇಲ್ಲ ಅಂತ ಅಂದರೆ ನೀರು ಕೊಟ್ಟರೆ ತಗೊಂಡೋಗಲ್ಲಿ ಚೆಲ್ಬಿಟ್ಟು ಸೋಫಾ ಮೇಲೆ ಬಂದ್ಬಿಡುತ್ತೆ ನಮ್ಮ ಕೂಸು. ಇವಾಗ ನೋಡಿ ಇಲ್ಲಿ ಅದು ಲಾಕ್ ಓಪನ್ ಆಗಿದೆ. ಸೀರೆ ಸಿಕ್ತಂಗೆ ಇವಾಗ ಲಿಪ್ಸ್ಟಿಕ್ ಸಿಕ್ಬಿಟ್ರೆ ಸಾಕು. ಪಪ್ಪದು ಆಚು, ಪಪ್ಪದು ಇಡಲಿ, ಪಪ್ಪದು ಕೊಡೆ, ಪಪ್ಪದು ಖುಷಿ. ಒಂದು ನಿಮಿಷ, ನನ್ನ ಮಗಳನ್ನ ಕಂಟ್ರೋಲ್ ಮಾಡಿ ತೆಗ್ದು ಅವಳನ್ನ ಕಳ್ಸೋದು ತುಂಬಾ ಕಷ್ಟ. ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರ್ಯಾರನ್ನ ಕರೆಯೋದು ಯಾರ್ಯಾರನ್ನ ಬಿಡೋದು ಅನ್ನೋದೇ ಇದಾಗ್ಬಿಟ್ಟಿದೆ. ನೋಡುವ, ನಾನು ಆದಷ್ಟು ಯಾರ್ಯಾರು ಬರ್ತಾರೆ ಎಲ್ಲರೂ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ. ಯಾರ್ಯಾರು ಬರ್ತಾರೆ ಯಾರ್ಯಾರು ಬರಲ್ಲ ಏನು ಎತ್ತ ಅಂತ ನಿಮಗೆ ವ್ಲಾಗ್ಸಲ್ಲಿ ಗೊತ್ತಾಗತ್ತೆ. ನಮ್ಮನ್ನು ಯಾರು ತುಂಬ ಏನು ಗೊತ್ತಾ, ಸುಮ್ಮನೆ ಕಾಟಾಚಾರಕ್ಕೆ ಯಾರ್ಯಾರನ್ನೋ ಸುಮ್ಮನೆ ಹಾಯ್ ಬಾಯ್ ಹಂಗೆ ಕರೆಯೋದಕ್ಕಿಂತ ನಮ್ಮನ್ನು ಯಾರು ತುಂಬ ಇಷ್ಟಪಡ್ತಾರೆ, ಯಾರು ನಮ್ಮನ್ನು ಆತ್ಮೀಯರು, ನಮಗೆ ಆತ್ಮೀಯರು ಅಂತ ಅನ್ನಿಸ್ತಾರೆ, ನಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗದೇ ಇದ್ರು ಅಟ್ಲೀಸ್ಟು ನಾವೇನಾದ್ರು ಹೇಳ್ಬೇಕಾದ್ರೆ ಅಟ್ಲೀಸ್ಟು ಒಂದು ಸ್ವಲ್ಪ ಸಾಂತ್ವನ ಹೇಳೋದಾಗ್ಲಿ ಅದೆಲ್ಲ ಮಾಡ್ತಾರೆ. ಅಂಥವ್ರನ್ನ ಕರಿಬೇಕು. ನಮ್ಮನ್ನು ಯಾರು ತುಂಬಾ ಇಷ್ಟಪಡ್ತಾರೆ, ನಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಕರಿಬೇಕು ಅಂತ ನಾನು ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಜೊತೆಗೆ ತುಂಬ ಏನು ಈ ಸರಿ ಅದ್ಧೂರಿಯಾಗಿ ಮಾಡ್ತಾ ಇರೋದು ಆ ಥರ ಎಲ್ಲ ಏನು ಪ್ಲ್ಯಾನ್ ಇಲ್ಲ. ಗೊತ್ತಿಲ್ಲ ಹೇಗೆ ಹೋಗುತ್ತೆ ಅನ್ನೋದು ನನಗೂ ಇನ್ನೂ ಐಡಿಯಾ ಇಲ್ಲ. ಅಂದ್ಕೊಂಡಿದ್ದೀನಿ ಸಿಂಪಲಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಹೆಲ್ತ್ ಬೇರೆ ಸರಿ ಇಲ್ಲ, ರಕ್ಷಿತಿಗೆ ಹುಷಾರಿಲ್ಲ, ರಕ್ಷಿತ್ ಖುಷಿ ಬೇರೆ ತುಂಬ ರಚ್ಚೆ ಮಾಡ್ತಾಯಿದ್ದಾಳೆ. ಸೊ ಅದಕ್ಕೋಸ್ಕರ ಅದೆಲ್ಲನೂ ನಾನು ಇದು ಮಾಡಿಕೊಂಡು ಸ್ವಲ್ಪ ಅಂದ್ಕೊಂಡಿದ್ದೀನಿ. ಇನ್ನು ಓಕೆ, ಪೂಜೆ ಸಾಮಾನುಗಳೆಲ್ಲ ತೆಗೆದು ಎತ್ತಿಟ್ಬಿಡ್ತೀನಿ. ಯಾಕಂದರೆ ಪೂಜೆ ಸಾಮಾನು ಅಂದಾಗ ನಾನು ಪ್ರತಿಯೊಂದನ್ನು ಎಲ್ಲ ಒಂದು ಕಡೆ ಎತ್ತಿಟ್ಬಿಡ್ತೀನಿ. ಆದ್ದರಿಂದ ಅದೆಲ್ಲ ಫಸ್ಟು ತೆಗ್ದು ಒಂದು ಕಡೆ ನೀಟಾಗಿ ಜೋಡಿಸಿ ಎತ್ತಿಟ್ಬಿಡ್ತೀನಿ. ಓಕೆ, ಇವಾಗ ಎಲ್ಲ ಈ ಹಿತ್ತಾಳೆದೆಲ್ಲ ಒಂದು ಸರಿ, ಬೆಳ್ಳಿದೆಲ್ಲ ಒಂದು ಸರಿ ಹೆಂಗೆ ತೊಳೆಯುವ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಬಾಳೆ ಕಂಬ ಈಗ ತಗೊಂಡಲ್ಲೇ 4-5 ವರ್ಷ ಆಯಿತು ನಾನು ಸ್ಟಾರ್ಟಿಂಗ್ ತಗೊಂಡಿದ್ದು. ಇವಾಗ ಬೇರೆ ಏನೇನೋ ಡಿಸೈನ್ ಡಿಸೈನ್ ಎಲ್ಲ ಬಂದ್ಬಿಟ್ಟಿದೆ. ಆಮೇಲೆ ಅದನ್ನ ತಗೊಂಡ್ರೆ ಇದನ್ನ ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಸುಮ್ಮನೆ ಇಟ್ಟಿದ್ದೀನಿ ಇವಾಗ ಸದ್ಯಕ್ಕೆ. ಇಷ್ಟೊಂದು ಇನ್ನು ತುಂಬ ಥರ ಐಟಮ್ ಎಲ್ಲ ಬಂದ್ಬಿಟ್ಟಿದೆ. ಇದು ಬಾಳೆದು ಇದೆಲ್ಲ ಎಷ್ಟು ಲಾಸ್ಟ್ ಇಯರ್ ಎಲ್ಲ ಯಾವಾಗ ಖುಷಿ ಹುಟ್ಟಾಗ ತಗೊಂಡಿದ್ದು, ಈ ಮನೆಗೆ ಬಂದು ಹೊಸ್ದಾಗಿ ತಗೊಂಡಿದ್ದು. ಒಂದು ತೆಗಿತೀನಿ ಚಿಕ್ಕ ಬಾಳೆ ಗೊನೆ ಇದೆಲ್ಲಾನು ನೀಟಾಗಿ. ಬಾ, ಇದಾಗ್ತೀನಿ ಬಾ ಇಲ್ಲಿ ಅಪ್ಪ ಇಲ್ಲಿ.
ಬಾನ ಬಾನ.
ಇರು ಇರು.
ಖುಷಿ, ಡ್ಯಾನ್ಸ್ ಮಾಡು.
ಹಾ, ಬನಾನ ಬೇಕಾ? ಬಾ.
ಬಾನ ಬೇಕಮ್ಮ ನಿಂಗೆ?
ಬನಾನಾ, ಏ ಬನಾನ ಇಲ್ಲಿ. ಏ ಮುದ್ದು ಗೊಂಬೆ, ಇಲ್ಲಿ ಬನಾನ, ಇದು ನಂದು. ಅಯ್ಯೋ, ten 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 ten. I, ತಿಂತೀಯ ನೀನು? ಓಕೆ, ಇವಾಗ ಅದೆಲ್ಲ ತೆಗ್ದಿಡ್ತಾ ಇದ್ದೀನಿ. ಏ, ನಮ್ಮ ಎಲಿಫೆಂಟ್ ಇದು, ರಕ್ಷಿತ್ ಫೇವ್ರೇಟ್ ಇದು ಎಲಿಫೆಂಟ್ ಇದು ಪಾ ಅಂತ. ಇವಾಗ ಅಷ್ಟೇ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಸಿಕ್ಕಾಪಟ್ಟೆ ಡಿಸೈನ್ ಡಿಸೈನ್ ಆಗಿ ಬಂದಿದ್ದಾವೆ. ಪುಟ್ಟದಿಂದ ಎಷ್ಟು ದೊಡ್ಡ ದೊಡ್ಡ ಆನೆ ಎಲ್ಲ ಬಂದಿದ್ದಾವೆ. ಸೊ ಇದು ಸ್ಟಾರ್ಟಿಂಗ್ ಶುರು ಮಾಡಿದಾಗೇನೋ ಬಂದಿತ್ತು ಅನ್ಸುತ್ತೆ, ನಂಗೆ ಗೊತ್ತಿಲ್ಲ. ಜೆ ಜೆ ಹಂಗೆ ಇಷ್ಟೆಲ್ಲ ತೆಗ್ದಿಡ್ತಾ ಇದ್ದೀನಿ ಸದ್ಯಕ್ಕೆ. ಡೆಕೋರೇಷನ್ ಮಾಡೋದು ಇನ್ನೂ ಅಷ್ಟಾಗಿ ನನಗೆ ಐಡಿಯಾ ಇಲ್ಲ. ಬ್ಲೌಸ್ ಪೀಸ್ ಎಲ್ಲ ಇದಾಗಿದೆ, ತಂದಿದ್ಯಾ? ಬನಾನ ನನಗೆ ಇದು, ಅದು ನಿಂದು, ಇದು ನಂದು, ಆಯ್ತಾ? ಬನಾನಾ, ಓಕೆ. ಬ್ಲೌಸ್ ಪೀಸಸ್ ಎಲ್ಲ ಖಾಲಿ ಆಗಿದೆ, ತಂದಿದ್ದೀನಿ ಹೊಸ, ಅದು ಶಾಪಲ್ಲಿದೆ, ನಾಳೆ ತಂದು ಇಟ್ಕೊತೀನಿ. ಇನ್ನು ಬ್ಯಾಂಗಲ್ ಎಲ್ಲಿದೆ ಅಂತ ಅದೇ ಗೊತ್ತಿಲ್ಲ, ಎಲ್ಲಿ ಇಟ್ಟಿದ್ದೀನಿ ಅಂತ ನೋಡಬೇಕು. ಬ್ಯಾಂಗಲ್ ಎಲ್ಲಿಲ್ಲ ನೋಡಿದ್ದೀರಾ? ಎಲ್ಲೋ ಇಟ್ಟಿದ್ದೀನಿ, ಎಲ್ಲಿ ಇಟ್ಟಿದ್ದೀನಿ ಅಂತ ಮಾತ್ರ ಜ್ಞಾಪಕ ಇಲ್ಲ. ಅದಕ್ಕೆ ಹೇಳಿದ್ದು ಎಲ್ಲಿ ಏನೇನಿದೆ ಒಂದೊಂದೇ ಎತ್ತೆತ್ತಿ ತೆಗ್ದು ಇಟ್ಕೊಂಡ್ರೆ ನನಗೆ ಜ್ಞಾಪಕ ಬರುತ್ತೆ ಅಂತ ಹೇಳಿ ನೋಡ್ಕೊತಾ ಇದ್ದೀನಿ. ಇನ್ನು ಸಾಂಬಾರು ಆಯಿತು.
ಅಲ್ಲಿ ವಿಜಿಲ್ ತೆಗೆದು ತಣ್ಣೆ ಮಾಡಿ ಬಾಯಿ ಬಸಳೆ ಸಾರು ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಮಾಡಿಬಿಡ್ತೀನಿ ಇದ್ರ ಜೊತೆಗೆ ನಾನಿವಾಗ. ಸೂಪರಾಗಿರುತ್ತೆ ಕಾಂಬಿನೇಷನ್, ಸಕ್ಕತ್ತಾಗಿ ಟೇಸ್ಟು. ಆಯಿತು, ಕುದೀತು. ಇವಾಗ ವಿಷಲ್ ಏನು ಸಾರಿ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ಆಯಿತು. ಬೆಳಗ್ಗೆ ನನಗೇನು ಟೆನ್ಷನ್ ಇರೋದಿಲ್ಲ ಆ್ಯಕ್ಚುಲಿ. ಇನ್ನು ಬೆಳಗ್ಗೆ ಪಲಾವ್ ಮಾಡಿದ್ದೆ, ಅವರೆಕಾಳು ಬೀನ್ಸು ಅದೆಲ್ಲ ನನಗೆ ಮಾಡಿದ್ದು ಹಾಗೇನೇ ಇದೆ ಸ್ವಲ್ಪ. ಅದಕ್ಕೇನೆ ಒಂದು ಸ್ವಲ್ಪ ಮುದ್ದೆ ಮಾಡಿಬಿಟ್ರೆ ಬಿಸಿ ಬಿಸಿ ಎಲ್ಲ ತಿಂದ್ಬಿಡ್ಬೋದು ಅಂತ ಹೇಳ್ಕೊಂಡು ಇಷ್ಟು ಸದ್ಯಕ್ಕೆ ಇವಾಗ ಅಪ್ಡೇಟು. ನಂದು ಇವಾಗ ಹಿಂಗೆ ವೀಡಿಯೋ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲ, ಹಂಗೆ ಪಟ ಪಟ ಅಂತ ಹಿಂಗೆ ನಡೀತಾ ಇದೆ ಗೈಸ್. ನೋಡೋಣ. ಓಕೆ, ನಾಳೆ ಮತ್ತೆ ಇನ್ನೊಂದು ಹೊಸ ಬ್ಲಾಗ್ ನಾನು ಸಿಗ್ತೀನಿ. ಇವತ್ತಿನ ಬ್ಲಾಗ್ನ ಸದ್ಯಕ್ಕೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕೆಂತಂದರೆ ಬೇರೆ ಇನ್ನೇನು ನನಗೆ ಕೆಲಸಗಳಿದಾವೆ ಅದೆಲ್ಲ ನೋಡ್ಕೊಬೇಕು, ಅದಕ್ಕೋಸ್ಕರ ಸದ್ಯಕ್ಕೆ ಇಷ್ಟೇ ಇವತ್ತಿನ ಬ್ಲಾಗ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ನೆಕ್ಸ್ಟ್ ನಾಳೆ ಮತ್ತೆ ಹೊಸ ಬ್ಲಾಗಲ್ಲಿ ಹೇಗೆ ನಡೀತಾ ಇದೆ ಪ್ರಿಪ್ರೇಷನ್, ಏನು ಎತ್ತ ಅನ್ನೋದು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ, ವೆಯ್ಟ್ ಮಾಡ್ತಾ ಇದ್ದಾರೆ ನಮ್ಮನೆ ಹಬ್ಬ ಯಾವ ರೀತಿ ಮಾಡ್ಬೋದು ನಿಖಿತಾ ಅಂತ ಹೇಳ್ಬಿಟ್ಟು. ಸುಮಾರು ಜನ ಕನ್ಫ್ಯೂಸ್ ಆಗಿದ್ರೆ ಯಾಕೆ ನಿಖಿತಾ ಇನ್ನೂ ವೀಡಿಯೋನೇ ಹಾಕಿಲ್ಲ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಮಾಡಿದ್ರೆ ಅಲ್ವಾ ಹಾಕೋದು. <laughs> ಈ ವಾರ ಫೋರ್ತ್ ವೀಕ್ ಲಾಸ್ಟ್ ವೀಕ್ ನಾನು ಮಾಡ್ತಾ ಇದ್ದೀನಿ. ಈ ವೀಕಿಂದ ನಾನು ಹಬ್ಬದ ಬ್ಲಾಗ್ ಬೇಗನೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? So thank you so much, bye. ನಮ್ಮ ಕೂಸು ಅಳ್ತಾ ಇದೆ, ನಮ್ಮ ಮಹಾರಾಣಿ ಅಳ್ತಾ ಇದ್ದಾಳೆ, ಎತ್ಕೊಂತೀನಿ. Okay, bye.